ಇರಾನ್ನ ಅರ್ಥ ಲ್ಯಾಂಡ್ ಆಫ್ ಆರ್ಯನ್ಸ್. ಬೈಬಲ್ನಲ್ಲಿ ಉಲ್ಲೇಖ ಇರುವಂತಹ ಇಸ್ರೇಲ್ನ ಅರ್ಥ ಅಂತಿಮವಾಗಿ ದೇವರ ಜನರು ಅಂತ ಆಗ್ತದೆ. ಈಗ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೀತಾ ಇರುವಂತಹ ಯುದ್ಧ ದಿನ ದಿನಕ್ಕೂ ಬಿಗಡಾಯಿಸ್ತಾನೆ ಇದೆ. ಈ ಯುದ್ಧದಲ್ಲಿ ಅಮೆರಿಕ ಮತ್ತು ರಷ್ಯಾ ಪಾಲ್ಗೊಂಡಿದ್ದೇ ಆದರೆ ಇದು ಮೂರನೇ ಜಾಗತಿಕ ಯುದ್ಧವಾಗಿ ಪರಿವರ್ತನೆಯಾಗುವುದರಲ್ಲಿ ಯಾವುದೇ ಸಂದೇಹಗಳು ಕೂಡ ಇಲ್ಲ. ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮುವುದಕ್ಕಾಗಿ ಇರಾನ್ ಅಣ್ವಸ್ತ್ರವನ್ನು ಹೊಂದಬೇಕು ಅನ್ನುವ ಆಶೆಯನ್ನು ಇಟ್ಟುಕೊಂಡಿದೆ. ಆದರೆ ಇರಾನ್ ಅಂತಹ ಅಣ್ವಸ್ತ್ರವನ್ನು ಹೊಂದುವುದು ಬೇಕಾಗಿಲ್ಲ ಅನ್ನುವಂತಹ ಮಾತನ್ನು ಇಸ್ರೇಲ್ ಹೇಳ್ತಾ ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಅಮೆರಿಕ ಕೂಡ ಬೆಂಬಲವನ್ನು ಕೊಡ್ತಾ ಇದೆ. ಅಮೆರಿಕ ಮಧ್ಯಪ್ರಾಚ್ಯದಲ್ಲಿ ಅಂದರೆ ಇರಾನ್ನ ಸುತ್ತಮುತ್ತಲಿನ ಅನೇಕ ರಾಷ್ಟ್ರಗಳಲ್ಲಿ ತನ್ನ ಸೇನಾ ನೆಲೆಗಳನ್ನು ಕಟ್ಟಿಕೊಂಡಿದೆ, ಬಂಡವಾಳವನ್ನು ಹೂಡಿದೆ, ವ್ಯಾಪಾರ ವಹಿವಾಟನ್ನು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಇದರಿಂದಾಗಿಯೇ ಇರಾನ್ ಆ ಮಧ್ಯಪ್ರಾಚ್ಯದಲ್ಲಿ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮುವುದು ಅಮೆರಿಕಕ್ಕೂ ಕೂಡ ಬೇಕಾಗಿಲ್ಲ. ಅದರ ಪರಿಣಾಮವಾಗಿ ಇಸ್ರೇಲ್ಗೆ ತನ್ನ ಬೆಂಬಲವನ್ನು ಸೂಚಿಸುತ್ತಾ ಅಣ್ವಸ್ತ್ರವನ್ನು ಇರಾನ್ ಹೊಂದದೇ ಇರುವಂತೆ ನೋಡಿಕೊಳ್ಳುವುದಕ್ಕಾಗಿ ಇನ್ನಿಲ್ಲದ ರೀತಿಯ ಕಸರತ್ತನ್ನು ಮಾಡ್ತಾನೇ ಇದೆ. ಇಸ್ರೇಲ್ಗೆ ಇರಾನ್ ಮೇಲೆ ಏಕೆ ಕೋಪ ಇದೆ ಅನ್ನುವುದರ ಪುಟ್ಟ ಇತಿಹಾಸವನ್ನು ಕೆದಕ್ತಾ ಹೋದರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ಯಾಲೆಸ್ಟೈನ್ ಲಿಬರೇಷನ್ ಆರ್ಗನೈಸೇಷನ್ ಸೇರಿದಂತೆ ಇನ್ನಿತರೆ ಸಂಘಟನೆಗಳ ಜೊತೆಗೆ ಇರಾನ್ನವರು ಸೇರಿಕೊಳ್ತಾರೆ. ಪ್ಯಾಲೆಸ್ಟೈನ್ ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅನ್ನುವಂತಹ ಹೋರಾಟದಲ್ಲಿ ಪಾಲ್ಗೊಳ್ತಾರೆ. ಅದರಿಂದಾಗಿ ಇಸ್ರೇಲ್ಗೆ ಇರಾನನ್ನು ಕಂಡರೆ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಪ್ಯಾಲೆಸ್ಟೈನ್ ಹೋರಾಟದ ಮುಂಚೂಣಿಯಲ್ಲಿ ಇದ್ದಂತಹ ಯಾಸಿರ್ ಅರಾಫತ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರ ಫೆಬ್ರವರಿ ಹದಿನೇಳನೇ ತಾರೀಕಿನಂದು ಇರಾನ್ಗೆ ಭೇಟಿಯನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವೆ ಇದ್ದಂತಹ ಸಂಬಂಧಗಳೆಲ್ಲವೂ ಕಳಿಸ್ಕೊಳ್ತಾ ಹೋಗ್ಬಿಡ್ತದೆ. ಅಂದಿನಿಂದ ಇರಾನ್ ಮತ್ತು ಇಸ್ರೇಲ್ ನಡುವೆ ದ್ವೇಷ ಭಾವನೆ ಇದ್ದೇ ಇದೆ. ಎರಡೂ ಕೂಡ ಪರಸ್ಪರ ಕಾದಾಟಕ್ಕೆ ಯಾವತ್ತೂ ರೆಡಿ ಇರುವಂತೆಯೇ ಇವೆ. ಇದರ ಜೊತೆಯಲ್ಲೇ ಇರಾನ್ ತನ್ನ ಗಡಿಯನ್ನು ಹಂಚಿಕೊಂಡಿರುವಂತಹ ಯಾವುದೇ ರಾಷ್ಟ್ರಗಳ ಜೊತೆ ಸಾಮರಸ್ಯವನ್ನು ಹೊಂದಿಲ್ಲ. ಈ ರಾಷ್ಟ್ರದ ಜೊತೆ ಗಡಿ ಪ್ರದೇಶವನ್ನು ಹಂಚಿಕೊಂಡಿರುವಂತಹ ಪಾಕಿಸ್ತಾನದ ಜೊತೆಗೂ ಕೂಡ ಇರಾನ್ ಉತ್ತಮ ಸಂಬಂಧಗಳನ್ನು ಹೊಂದಿಲ್ಲ. ಅದೇ ರೀತಿಯಲ್ಲಿ ಇಸ್ರೇಲ್ ಕೂಡ ತನ್ನ ಗಡಿ ರಾಷ್ಟ್ರಗಳ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿಲ್ಲ. ಈ ಎರಡು ರಾಷ್ಟ್ರಗಳಲ್ಲಿ ಮಿತ್ರತ್ವ ಇಲ್ಲವೇ ಇಲ್ಲ. ಇರಾನ್ ಅಣ್ವಸ್ತ್ರವನ್ನು ಹೊಂದಿದರೆ ಅದು ಪ್ರಬಲ ರಾಷ್ಟ್ರವಾಗಿ ಬಿಡುತ್ತದೆ. ಇರಾನ್ ಯಾವುದೇ ಕಾರಣಕ್ಕೂ ಅಣ್ವಸ್ತ್ರವನ್ನು ಹೊಂದಲೇಬಾರದು ಅನ್ನುವ ನಿಲುವಿಗೆ ಬದ್ಧ ಆಗಿರುವಂತಹ ಇಸ್ರೇಲ್ ಇರಾನಿನ ಮೇಲೆ ಕಿಡಿಕಾರ್ತಾನೆ ಇದೆ. ಅದಕ್ಕೆ ಅಪರೋಕ್ಷವಾಗಿ ಅಮೆರಿಕದ ಬೆಂಬಲ ಇದ್ದೇ ಇದೆ. ಆದರೆ ಇರಾನ್ಗೆ ಚೀನಾ ಮತ್ತು ರಷ್ಯಾದ ಬೆಂಬಲ ಪರೋಕ್ಷ ಮತ್ತು ಅಪರೋಕ್ಷವಾಗಿ ಇದೆ. ಆದರೆ ಯುದ್ಧದ ಸಮಯದಲ್ಲಿ ಅದು ಎಷ್ಟರ ಮಟ್ಟಿಗೆ ಕಾಣಿಸಿಕೊಳ್ತದೆ ಅನ್ನುವುದರ ಮೇಲೆ ಇದು ತೃತೀಯ ಜಾಗತಿಕ ಯುದ್ಧವಾಗಿ ಆಗುತ್ತಾ ಅಥವಾ ಇಲ್ವಾ ಅನ್ನೋದು ನಿರ್ಣಯ ಆಗುತ್ತೆ. ಇರಾನ್ನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಕ್ರಾಂತಿಯಾಗುತ್ತೆ. ಆ ಕ್ರಾಂತಿಯಿಂದಾಗಿ ಪಹ್ಲವಿ ಅನ್ನುವ ರಾಜಮನೆತನದ ಆಡಳಿತ ಕೊನೆಗೊಂಡು ಕೊಮೇನಿಯ ಆಡಳಿತ ಬರ್ತದೆ. ಚುನಾವಣೆಗಳು ಇರಾನ್ನಲ್ಲಿ ನಡೆದರೂ ಕೂಡ ಆ ಸರ್ಕಾರದ ಮೇಲೆ ಎಲ್ಲ ರೀತಿಯ ಅಧಿಕಾರಿಗಳನ್ನು ಹೊಂದಿರುವಂಥವರು ಆಲಿ ಕೊಮೇನಿ ಅನ್ನುವಂಥವರು. ಆತ ಧರ್ಮಗುರುವೂ ಹೌದು. ಶಿಯಾ ಮುಸ್ಲಿಂ ಸಮುದಾಯದ ಮಹೋನ್ನತ ಗುರು ಆಗಿರುವಂತಹ ಕೊಮೇನಿಯ ಆಡಳಿತದಲ್ಲೇ ಇರಾನ್ ಇದೆ. ಇಸ್ರೇಲ್ ಪ್ರತಿಪಾದನೆ ಮಾಡ್ತಾ ಇರುವಂಥದ್ರಲ್ಲಿ ಅಣ್ವಸ್ತ್ರವನ್ನು ಇರಾನ್ ಹೊಂದಬಾರದು ಅನ್ನೋದು ಒಂದಾದರೆ, ಕೊಮೇನಿಯ ಆಡಳಿತ ಅಲ್ಲಿ ಇರಲೇಬಾರದು ಅನ್ನೋದು ಇನ್ನೊಂದು ಅಂಶ ಆಗಿದೆ. ಇದಕ್ಕೆ ಅಮೆರಿಕ ಎಂದಿನಂತೆ ಪೂರಕವಾಗಿ ಬೆಂಬಲವನ್ನು ಕೊಡ್ತಾ ಇದೆ. ಈ ಎರಡು ಅಂಶಗಳನ್ನು ಇಟ್ಟುಕೊಂಡೇ ಇಸ್ರೇಲ್ ದಿನ ದಿನಕ್ಕೂ ದಾಳಿಯನ್ನು ತೀವ್ರಗೊಳಿಸ್ತಾ ಹೋಗ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಇರಾನ್ ತಿರುಗೇಟನ್ನು ಕೊಡ್ತಾ ಇದ್ರೂ ಕೂಡ ಅಮೆರಿಕದ ಅಧ್ಯಕ್ಷ ಆಗಿರುವಂತಹ ಡೊನಾಲ್ಡ್ ಟ್ರಂಪ್ ಕೊಮೇನಿಯನ್ನು ಎಲ್ಲಿದ್ದರೂ ಸರೆಂಡರ್ ಆಗಬೇಕು ಅನ್ನುವಂತಹ ಎಚ್ಚರಿಕೆಯ ಸಂದೇಶವನ್ನು ಹೊರಡಿಸುವುದರ ಜೊತೆಗೇ ಅಮೆರಿಕದ ತನ್ನ ಸೇನಾ ನೆಲೆಗಳು ಮಧ್ಯಪ್ರಾಚ್ಯದಲ್ಲಿ ಎಲ್ಲಿದೆಯೋ ಆ ಯಾವುದೇ ಒಂದು ನೆಲೆಯ ಮೇಲೆ ಇರಾನ್ ದಾಳಿಯನ್ನು ನಡೆಸಿದರೆ ಅದನ್ನೇ ನೆಪವನ್ನಾಗಿಸಿಕೊಂಡು ಅಮೆರಿಕ ಸೇನೆ ಕೂಡ ಇರಾನ್ ಮೇಲೆ ಆಕ್ರಮಣ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರ್ತಾ ಇವೆ. ಹಾಗೆ ಅಮೆರಿಕ ಇರಾನ್ ಮೇಲೆ ದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ರಷ್ಯಾ ಇರಾನ್ ಪರವಾಗಿ ನಿಂತರೆ ಅದು ಯುದ್ಧದ ಪರಿಸ್ಥಿತಿಯನ್ನು ಮತ್ತಷ್ಟು ಬಿಗುಗೊಳಿಸ್ತಾ ಹೋಗ್ಬಿಡ್ತದೆ. ಇಸ್ರೇಲ್ ಮತ್ತು ಇರಾನ್ ನಡುವಣ ಯುದ್ಧ ಯಾವ ರೀತಿಯ ತಿರುವನ್ನು ಪಡೆದುಕೊಳ್ತದೆ ಅನ್ನುವ ಕುತೂಹಲಗಳು ಎಷ್ಟು ಗರಿಗೆದರಿಕೊಂಡು ಇವೆಯೋ ಅದೇ ರೀತಿಯಲ್ಲಿ ನಮ್ಮ ರಾಜ್ಯದ ಕೋಲಾರದ ಗೌರಿಬಿದನೂರು ತಾಲೂಕಿನ ಒಂದು ಪುಟ್ಟ ಹಳ್ಳಿಯ ಜೊತೆ ಇಸ್ರೇಲ್ನ ಸಂಬಂಧ ನೇರ ನೇರವಾಗಿ ಇರುವಂಥದ್ದು ವಿಶೇಷ ಮತ್ತು ಅಚ್ಚರಿಯನ್ನು ತರಿಸುವಂಥದ್ದು ಕೂಡ ಆಗಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಐವತ್ತ ಐದು ಕಿಲೋಮೀಟರ್, ಬೆಂಗಳೂರಿನಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಗೌರಿಬಿದನೂರು ತಾಲೂಕಿನ ಒಂದು ಪುಟ್ಟ ಹಳ್ಳಿ ಆಲಿಪುರ. ಆ ಆಲಿಪುರದಲ್ಲಿ ಇಪ್ಪತ್ತೈದು ಸಾವಿರದಷ್ಟು ಜನಸಂಖ್ಯೆ ಇದೆ. ಅಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಇತರೆ ವರ್ಗದವರು ಇದ್ರೂ ಕೂಡ ಅಲ್ಲಿ ಅತಿ ಹೆಚ್ಚಾಗಿ ಇರುವಂಥದ್ದು ಮುಸ್ಲಿಮರು. ಅದರಲ್ಲಿ ಶೇಕಡ ತೊಂಬತ್ತರಷ್ಟು ಭಾಗ ಶಿಯಾ ಮುಸ್ಲಿಮರು. ನ್ಯಾಷನಲ್ ಹೈವೇ ತೊಂಬತ್ತ ನಾಲ್ಕರ ಸನಿಹದಲ್ಲಿ ಇರುವಂತಹ ಈ ಆಲಿಪುರ ಅನ್ನುವಂತಹ ಪುಟ್ಟ ಹಳ್ಳಿ ದೊಡ್ಡ ಇತಿಹಾಸವನ್ನೇ ಹೊಂದಿದೆ. ಸಾವಿರದ ಆರುನೂರ ಎಂಬತ್ತಾರರಲ್ಲಿ ಆದಿಲ್ ಶಾಹಿ ಆಡಳಿತ ಕೊನೆಗೊಳ್ತದೆ. ಆ ಸಂದರ್ಭದಲ್ಲಿ ಬಿಜಾಪುರ ಸಂಸ್ಥಾನದಲ್ಲಿ ಇದ್ದಂತಹ ಮುಸ್ಲಿಮರು ವಲಸೆ ಹೋಗ್ತಾರೆ. ಹಾಗೆ ವಲಸೆ ಹೋದವರಲ್ಲಿ ಪ್ರಮುಖವಾಗಿ ಇದ್ದಂತಹ ಒಬ್ಬ ಧಾರ್ಮಿಕ ಗುರು ಬಂದು ನೆಲೆಸಿದ್ದು ಗೌರಿಬಿದನೂರು ತಾಲೂಕಿನ ಆಲಿಪುರ ಅನ್ನುವ ಗ್ರಾಮದಲ್ಲಿ. ಆಲಿಪುರಕ್ಕೆ ಮೊದಲು ಬೇರೆ ಹೆಸರು ಇರ್ತದೆ.
ಆ ಊರಿಗೆ ಬಂದು ನೆಲೆ ನಿಂತಹ ಶಿಯಾ ಮುಸ್ಲಿಂ ಜನಾಂಗದ ಗುರು ಆಗಿದ್ದಂತಹ ವ್ಯಕ್ತಿ ಆ ಊರಿಗೆ ಆಲಿಪುರ ಅನ್ನುವ ಹೆಸರನ್ನು ಇಟ್ಟು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಚದುರಿ ಹೋಗಿರುವಂತಹ ಶಿಯಾ ಮುಸ್ಲಿಮರೆಲ್ಲರೂ ಇಲ್ಲಿ ಬಂದು ಸೇರಿಕೊಳ್ಳಬೇಕು, ಶಿಯಾ ಮುಸ್ಲಿಮರಿಗೆ ಇದೊಂದು ಕೇಂದ್ರ ಸ್ಥಾನ ಆಗಬೇಕು ಅನ್ನುವಂತಹ ಯೋಜನೆಯಿಂದ ಆ ಹಳ್ಳಿಯನ್ನು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಗೊಳಿಸುವುದಕ್ಕೆ, ಧರ್ಮ ಕ್ಷೇತ್ರವನ್ನಾಗಿ ಮಾಡುವುದಕ್ಕೆ ಮನಸ್ಸನ್ನು ಕೊಟ್ಟು ಅದಕ್ಕೆ ಪೂರಕವಾದ ಯೋಜನೆಗಳನ್ನು ಹಮ್ಮಿಕೊಳ್ತಾರೆ. ಅದರಿಂದಾಗಿ ಆಲಿಪುರ ಅನ್ನುವಂತಹ ಪುಟ್ಟ ಹಳ್ಳಿಯಲ್ಲಿ ಶಿಯಾ ಮುಸ್ಲಿಂ ಸಮುದಾಯದವರು ಇವತ್ತಿಗೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾರೆ. ಅಲ್ಲಿನ ಜನರು ವ್ಯವಸಾಯವೇ ಅಲ್ಲದೆ ಅದರಲ್ಲೂ ಬಹುಮುಖ್ಯವಾಗಿ ಶಿಯಾ ಮುಸ್ಲಿಂ ಸಮುದಾಯದ ಜನರು ರೂಬಿ ಮಾರಾಟದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದು ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇರಾನ್ನಲ್ಲೂ ಕೂಡ ಈ ಪುಟ್ಟ ಗ್ರಾಮದ ಶಿಯಾ ಮುಸ್ಲಿಂ ಜನಾಂಗದವರು ವ್ಯಾಪಾರವನ್ನು ನಡೆಸ್ತಾ ಇದ್ದಾರೆ. ಹಾಗೆಯೇ ಶಿಯಾ ಸಮುದಾಯಕ್ಕೆ ಸೇರಿದಂತಹ ಧಾರ್ಮಿಕತೆಯನ್ನು ಕಲಿಯುವುದಕ್ಕಾಗಿ ಇರಾನ್ಗೆ ಹೋಗ್ತಾರೆ. ಇರಾನ್ನಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಕೂಡ ಈ ಪುಟ್ಟ ಗ್ರಾಮದ ಮುಸ್ಲಿಂ ಯುವಕರು ಪಡೀತಾ ಇದ್ದಾರೆ. ಒಟ್ಟಾರೆಯಾಗಿ ನೂರಕ್ಕೂ ಹೆಚ್ಚು ಮುಸ್ಲಿಮರು ಇರಾನ್ನಲ್ಲಿ ಬೇರೆ ಬೇರೆ ಕಾರಣಗಳಿಂದಾಗಿ ಇದ್ದಾರೆ. ಅವರೆಲ್ಲ ಈ ಪುಟ್ಟ ಹಳ್ಳಿ ಆಲಿಂಪುರದವರು ಅನ್ನೋದು ವಿಶೇಷ. ಈ ಪುಟ್ಟ ಹಳ್ಳಿಯಲ್ಲಿ ದಾರು ಜಹರಾ ಎ ಅನ್ನುವಂತಹ ದೊಡ್ಡ ಮಸೀದಿ ಕೂಡ ಇದೆ. ಅದೇ ರೀತಿಯಲ್ಲಿ ಶಿಯಾ ಧಾರ್ಮಿಕ ಮುಖಂಡ ಆಗಿರುವಂತಹ ಖಮೇನಿ ಹೆಸರಿನಲ್ಲಿ ಆಸ್ಪತ್ರೆ ಕೂಡ ನಡೀತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರ ಆಸುಪಾಸಿನಲ್ಲಿ ಖಮೇನಿ ಕೂಡ ಈ ಪುಟ್ಟ ಗ್ರಾಮಕ್ಕೆ ಬಂದಿದ್ದರು ಅಂತ ಹೇಳಲಾಗ್ತದೆ. ಅದರ ನೆನಪಿಗಾಗಿಯೇ ಅವರ ಹೆಸರಿನಲ್ಲೇ ಆಸ್ಪತ್ರೆಯನ್ನು ಕಟ್ಟಲಾಗಿದೆ. ಅದೇ ರೀತಿಯಲ್ಲಿ ಒಂದು ರಸ್ತೆಗೆ ಖಮೇನಿ ಹೆಸರನ್ನು ಕೂಡ ನಾಮಕರಣ ಮಾಡಲಾಗಿದೆ. ಹೀಗಾಗಿ ದೂರದ ಇರಾನ್ ಜೊತೆ ಕರ್ನಾಟಕದ ಈ ಪುಟ್ಟ ಹಳ್ಳಿಯ ಸಂಬಂಧ ನೇರ ನೇರವಾಗಿ ಇದ್ದೇ ಇದೆ. ಇದರಿಂದಾಗಿಯೇ ದೂರದ ಇರಾನ್ನಲ್ಲಿ ಇಸ್ರೇಲ್ನವರು ಯಾವುದೇ ರೀತಿಯ ದಾಳಿಯನ್ನು ಮಾಡಿದರೂ ಕೂಡ ಅದರ ಸದ್ದನ್ನು ಈ ಪುಟ್ಟ ಹಳ್ಳಿಯ ಜನರು ಮೊಬೈಲ್ ಮುಖಾಂತರ ಕೇಳಿಸಿಕೊಳ್ಳುವ ಅಥವಾ ನೋಡುವಂತಹ ಅವಕಾಶವನ್ನು ಪಡೆದುಕೊಂಡಿದ್ದಾರೆ. ಆದರೆ ಆತಂಕ ಅವರೆಲ್ಲರನ್ನೂ ಕೂಡ ಕಾಡ್ತಾನೆ ಇದೆ. ಯಾಕೆಂತಂದರೆ ನೂರಕ್ಕೂ ಹೆಚ್ಚು ಮಂದಿ ಈ ಊರಿನವರು ಇರಾನ್ನಲ್ಲಿ ಇದ್ದಾರೆ. ಅವರ ಪರಿಸ್ಥಿತಿ ಏನಾಗುತ್ತೆ, ಯುದ್ಧದಿಂದಾಗಿ ಅವರಿಗೇನಾದರೂ ಹೆಚ್ಚು ಕಮ್ಮಿ ಆಗಬಹುದು ಅನ್ನುವ ಆತಂಕ ಈ ಪುಟ್ಟ ಹಳ್ಳಿಯ ಮುಸ್ಲಿಂ ಜನರಲ್ಲಿ ಕಾಡ್ತಾನೇ ಇದೆ. ಇರಾನ್ನಲ್ಲಿ ಏನೇನು ಘಟನಾವಳಿಗಳು ನಡೀತಾ ಇವೆ ಅನ್ನುವಂತಹ ಮಾಹಿತಿಯನ್ನು ಈ ಪುಟ್ಟ ಹಳ್ಳಿ ಆಲಿಪುರದ ಜನಗಳು ಪಡ್ಕೊಳ್ತಾ ಇದ್ದಾರೆ. ಏನಾದರಾಗಲಿ ಯುದ್ಧ ಅಂತ್ಯಗೊಳ್ಳಬೇಕು, ನಮ್ಮ ಮಕ್ಕಳು ಸುರಕ್ಷಿತವಾಗಿ ವಾಪಸ್ಸು ಬರಬೇಕು ಅನ್ನುವಂತಹ ಆಕಾಂಕ್ಷೆ ಈ ಊರಿನ ಜನರಲ್ಲಿ ಇದ್ದು, ಶಿಯಾ ಮುಸ್ಲಿಮರಿಗೆ ಅತ್ಯಂತ ಧಾರ್ಮಿಕ ಮತ್ತು ಶ್ರದ್ಧಾ ಕೇಂದ್ರವಾಗಿ ಇರುವಂತಹ ಇರಾನ್ನಲ್ಲೇ ಆ ಶಿಯಾ ಸಮುದಾಯದವರು ಧಾರ್ಮಿಕ ಅಧ್ಯಯನಕ್ಕಾಗಿ ಹೋಗುವಂಥದ್ದು ಹಿಂದಿನ ಕಾಲದಲ್ಲೂ ಇದು ಅದೇ ಮುಂದುವರೆದುಕೊಂಡು ಬಂದಿದ್ದು, ಆಲಿಪುರದವರು ಈಗಲೂ ಕೂಡ ಇರಾನ್ನಲ್ಲಿ ಇದ್ದಾರೆ ಅನ್ನುವ ಪುಟ್ಟ ವಿಷಯವನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.